ಇವತ್ತು ನಮ್ಮ ಮಡಳಿ ಸಾಹೇಬರು ಬಸವಣ್ಣನ ಮೂರ್ತಿ ಮಾಡಿದ್ರ ಅಂತ ಮೂರ್ತಿ ತಳೆಗ ನಿಮ್ಮ ಸಮಾಜದ ಒಬ್ಬ ನಾಲ್ಕು ಬಗುತಿ ಸಾಹೇಬ್ ಅಲ್ವ ಅವ್ರಿಗೆ ಎಸ್ ಪಟೇಲ್ ನಡಳಿ ಅವ್ರಿಗೆ ಆ ಬಸವಣ್ಣನ ಮೂರ್ತಿ ತೊಳೆದ ಚಪ್ಲಿ ಆರಾಕ್ಯದ ಎಂತ ನಾಲ್ಕು ಸುಳೆ ಮಗ ಅಂತ ಹೇಳಿ ಅದಕ್ಕೆ ಆ ಪ್ರಭು ಎಸ ಹೇಳ್ತೀನಿ ಮಗನೇ ತಾಯಿ ಕೋಟೆ ಬಂದು ಮಾಡಿದ್ರ ಮಗನೇ ತಾಕತ್ತಿದ್ರು ನಿಮ್ಮ ನಾನು ನೋಡಿ ಮಗನೇ ಕಣ್ಮಗ ಅಂತ ಹೇಳ್ತೀನಿ ಅಂದ್ರೆ ನಾವು ದಾನಾ ಧರ್ಮ ಮಾಡ್ತೀವಿ ಕಸತಿರ್ಬೋದು ಆದ್ರೆ ನಾವು ಸತ್ತಿಲ್ಲ ಇರೋದಕ್ಕ ನಮಗೆ ಎಷ್ಟು ಸಂಪತ್ ಕೊಟ್ಟಲ್ಲ ಆ ಸಂಪತ್ತನ್ನ ತಾಗ ಮಾಡಿದೆ ಸಾಹಿತ್ಯ ಚಿಲ್ಲರ್ತನ ಮಾಡ್ತಾರೆ ಅಂಗಡಿಯವರು ಅಂಗಡಿಯವ್ರು ಪಾರ್ಟಿ ಮಾಡಿದ್ದು ವಿಡಿಯೋ ಮಗನೇ ಅಂಗಡಿಯವ್ರು ಏ ದೋಸ್ತರ ಮೇಲೆ ನಾಲ್ಕಂದ್ ಕೂಡಿರ್ತಾರೆ ಬರ್ತಡೇ ಮಾಡಿರ್ತಾರ ಪಾರ್ಟಿ ಮಾಡಿರ್ತಾರೆ ದೇವಕ್ಕೆ ಯಾರವ್ರು ಏನಾರು ಮಾಡಿರ್ತಾರೆ ಯಾರು ಪಾರ್ಟಿ ಮಾಡೋರು ಅದ್ರ ಜಗತ್ತ ಹೇಳ್ರಿ ಯಾರು ಪ್ರೇಮದಿಂದ ಸ್ನೇಹಿತರ ಅಂತ ಸ್ನೇಹಿತನ ಒಂದು ನನ್ನ ಅವ್ನು ಹೇಳ್ತೀನಿ ಜಿಲ್ಲಾ ಪಂಚಾಯತ್ ನಾನು ಓಟ್ ಹಾಕಿದ್ರೆ ನಾ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷ ಆಗಿನಿ ಅವನು ಋಣ ಅದ ಅಂತವ್ ಫೋಟೋ ಬಿಡಬಾಡುದನ್ನು ಅಂತ ಫೋಟೋ ಮಾಡೋದು ಏನೋ ಮಾಡ್ತಿಲ್ಲ ನಿನಗ ನೀದ ಅವ್ನು ತಕ್ಕ ನಿನಗೆ ಗೊತ್ತದು ಅವ್ನ ತಕ್ಕ ನಿನಗೆ ಅದು ಅಂತ ಎಂ ಬಿ ಪಾಟೀಲ್ ಎದುರು ಸೋಟ್ ಆಡೋದು ಮಾನ್ಯ ನಂದಿ ಶುಗರ್ ಫ್ಯಾಕ್ಟ್ರಿಗೆ ಸ್ವತಃ ಎಂ ಬಿ ಪಾಟೀಲ್ ತಂಗಿ ಗಾಡನ್ ಸೋಲ್ ಚಾಸ್ಬೋದು ನಲವತ್ತು ಗುಡಿ ಸ್ವಾಗತ ಕಟ್ಟಿರವ್ರು ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷ ಒಂದು ಗುಣಿಯಾರ ಹೇಳ್ತೀವಿ ನಾವು ಯಾರು ಇರಿಯಲ್ಲ ಮಾಡಲ್ಲ ಆದ್ರೆ ಎಸ್ ಪಾಟೀಲ್ ನಡಾಳಿ ಅವರಿಗೆ ಯಾರು ಅವಮಾನ ಮಾಡ್ತಾರೆ ಯಾರು ಅವ್ರು ವೃರ್ಥ ಮಾಡ್ತಾರ ನಿಜವಾಗಿ ಪ್ರವಾಣಿಕೊಂಡ ಸತ್ಯ ಎಸ್ ಪಾಟೀಲ್ ನಡಾಳಿ ಎದಿ ಮ್ಯಾಗ ಕೈ ಹಿಡಿದು ಕೇಳೋಣ ಚಿಲ್ಲರೆ ರಾಜಕಾರಣ ಮಾಡ್ರಿ ನಿಮ್ ಪಕ್ಷದ ಬಗ್ಗೆ ನೀವು ಹೋರಾಟ ಬಗ್ಗೆ ಮಾಡಿ ಮಾಡ್ತೀವಿ ಆದ್ರೆ ಇಂತ ಕೀಳ ಮಟ್ಟದ ರಾಜಕಾರಣ ಅಲ್ಲ ನಾವು ಅಪ್ಪಾಜಿ ನಾಡಗೌಡ್ರ ಜೊತೆಲಿ ರಾಜಕೀಯ ಮಾಡ್ತೀವಿ ಎಂದರೂ ಅಪ್ಪಾಜಿ ನಾಡೋರು ಓಟಕ್ ನಾವು ಏನಾದ್ರು ಅವಮಾನ ಮಾಡಿವೆ ಅಥವಾ ಬೇರೆ ಹಿಂದೆ ದೇವರ ತಿರುಗಿ ಮತ್ತ ಕ್ಷೇತ್ರದಲ್ಲಿ ಮಾಡಿವಿ ನಮ್ಮ ವಿರುದ್ಧ ರಾಜ್ಯ ಓಟ ಸ್ಪರ್ಧೆ ಮಾಡ್ಯಾರ ಸೋಮನ ಓಟ ಸ್ಪರ್ಧೆ ಮಾಡಿದಾರ ಏ ಹತ್ತ ಬಸವನ ಓಟ ಸ್ಪರ್ಧೆ ಮಾಡ್ಯಾರ ನಾವ್ ಎಂದಾದ್ರು ಯಾರು ಓಟಕ್ಕಾದ್ರೂ ಇಂತ ಚಿಲ್ಲರೆ ಕೆಲಸ ಮಾಡಿವೆ ಅಂತ ರಾಜಕಾರಣ ನಮ್ದಲ್ಲ ನಾವ್ ಏನಿದ್ರು ದಾನ ಮಾಡ್ಬೇಕು ಧರ್ಮ ಮಾಡ್ಬೇಕು ಎಪ್ಪ ಅನ್ಬೇಕು ಕೈಕಾಲ ಇಡ್ಬೇಕು ಬಡವ ಬಗ್ಗೆ ಎಪ್ಪ ಎಣ್ಣ ಅಂದು ಓಟ್ ಹಾಕುವಂತ ಜಾಯಮಾನ ನಮ್ದು ನಾವ್ ಎಂದೂ ಚಂದರೆ ಕೆಲಸ ಮಾಡಿಲ್ಲ ಆದ್ರೆ ಸಾಲಿ ಸಮಾಜದ ಬಹಳಷ್ಟು ಚಲನ ಸ್ನೇಹಿತರು ಅವ್ರೆಲ್ಲಾರ ಫೋನ್ ಮಾಡ್ಯಾರ ಹೊಸನ್ ನೋಡ್ರಿ ದೇವರಿಪ್ಪ ಮತ್ತೆ ಕ್ಷೇತ್ರದಲ್ಲಿ ನಿಮ್ ಋಣ ತೋಡ್ಲದ ನೀವು ಮಾಡಿರಿ ಆದ್ರೆ ನಿಮ್ ಸಮಾಜದಾಗ ಒಂದಿಷ್ಟು ಬಂದಿ ಕುತಾತ್ರಿಗಳು ಬಂದು ನಮ್ ಸಮಾಜದವ್ರು ತನಗ ಇಲ್ಲಾರು ಹುಳ ಬುಟ್ಟ ಕೈ ಮಾಡ್ಯಾರ ದಯವಿಟ್ಟು ಕ್ಷಮೆ ಇರಲ್ರಿ ಅವ್ ಏನೋ ತಿಳ ಮಾಡ್ಯಾರ ಅಂತ ಹೇಳಿ ಕೇಳ್ಯಾರ ಅದಕ್ಕೆ ನಾವ್ ಎಂದೋ ಪಂಚಮಸಾಲಿಗಳ ವಿರೋಧಿ ಅಲ್ಲ ಪಂಚಮಸಾಲಿ ಸಮಾಜದ ವಿರೋಧಿ ಅಲ್ಲ ಆ ಸಮಾಜವನ್ನ ನಮ್ಮ ರಟ್ಟಿ ಸಮಾಜವನ್ನ ಎಷ್ಟು ಪ್ರೀತಿ ಮಾಡ್ತೀವಿ ಆ ಸಮಾಜವನ್ನು ಕೂಡ ನಾವು ಅಷ್ಟೇ ಪ್ರೀತಿ ಮಾಡ್ತೀವಿ ಆದ್ರೆ ಇಂಥ ಕುಟಲ್ತ್ರಿಗಳಿಗೆ ನಾವು ಎಂದೂ ಈ ಸಂದರ್ಭದಲ್ಲಿ ಹೇಳಿ ಯಾಕಂದ್ರೆ ನೋಡ್ರಿ ನೀವು ಬಾಳಿಕೋಟಿ ಹುದೇಬೇಳ ನಾಲ್ಗಾಡ ಇಲ್ಲಿ ಏನ್ ಪಟ್ಟಣದಲ್ಲಿ ಇವತ್ತು ಅಂಬೇಡ್ಕರ್ ಮೂರ್ತಿ ಇರ್ಬೋದು ಬಸವೇಶ್ವರ ಮೂರ್ತಿ ಇರ್ಬೋದು ಶಿವಾಜಿ ಮೂರ್ತಿ ಇರ್ಬೋದು ಇವತ್ತು ನಾಲ್ಗಾಡ ಪಟ್ಟಣದಲ್ಲಿ ಶರಣ ವೀರೇಶ್ವರ ಮೂರ್ತಿ ಇರ್ಬೋದು ಈ ರೋಡ್ ಗಳನ್ನು ಮಾಡಿದ್ದು ಈ ಈ ಒಂದು ಡಿವೈಡರ್ ಗಳನ್ನು ಮಾಡಿದ್ದು ಎ ಎಸ್ ಪಾಟೀಲ್ ನಡೆಯಲ್ಲಿ ಹೊರತು ನೀವು ಏನ್ ಕುತಂತ್ರ ರಾಜಕಾರಣಿಗಳಿಂದ ನೀವಲ್ಲ ನಿಮ್ಮ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಮತ್ತೆ ಸಮಯ ಬಂದಾಗ ನಾವು ಮಾಡ್ತಾ ಮತ್ತೆ ಮಾತಾಡ್ತೀನಂತ ಮಾತನಾಡಲು ಬಿಸಿಲು ಬಹಳ ಇರುವುದರಿಂದ ಎಲ್ಲ ಕಾರ್ಯಕರ್ತರಿಗೆ ಧನ್ಯವಾದಗಳನ್ನು ಹೇಳಿ ಅಂಗಡಿ ಸೌಕರ್ಯ ಮಾಡ अचो <laughs> थोरी <laughs>